ಒಮ್ಮೆ ಒಬ್ಬ ರೈತ ಊಟ ಆದಮೇಲೆ ಮರಕುರುಕೊಂಡು ನಾರಾಯಣ ಅಂತ ಉಸಿರು ಬಿಟ್ನಂತೆ. ಇದನ್ನು ನೋಡ್ತಿದ್ದ ನಾರಾಯಣ ಎಂತಹ ಭಕ್ತ, ಎಂತಹ ಭಕ್ತಿ ಅಂತ ಹೊಗಳ್ತಾ ಇರ್ಬೇಕಾದ್ರೆ ಪಕ್ಕದಲ್ಲೇ ಇದ್ದ ನಾರದ್ರಿಗೆ ಕೋಪ ಬಂದು ಕೇಳೇ ಬಿಟ್ರಂತೆ. ಅಲ್ಲ ಸ್ವಾಮಿವರ್ಯ, ಆ ರೈತ ದಿನಕ್ಕೆ ಎರಡರಿಂದ ಮೂರು ಬಾರಿ ಅಷ್ಟೇ ತಮ್ಮ ನಾಮ ಜಪವನ್ನು ಮಾಡಿದ್ರೆ ಹೆಚ್ಚು. ಆದರೆ ನನ್ನ ಜೀವನದಲ್ಲಿ ತಮ್ಮ ನಾಮ ಜಪವನ್ನು ಬಿಟ್ಟು ಬೇರೇನೂ ಮಾಡೋದಿಲ್ಲ. ನೀವು ನನ್ನನ್ನು ಹೊಗಳೋದು ಬಿಟ್ಟು ಬೇರೆ ಯಾರೋ ಆ ತುಚ್ಛ ರೈತನನ್ನು ಹೊಗಳ್ತಾ ಇದ್ದೀರಲ್ಲ ಅಂತ ಕೇಳಿದಂತೆ. ಆ ಕ್ಷಣ ನಾರಾಯಣ ಏನನ್ನೂ ಉತ್ತರ ಕೊಡ್ದೇನೆ ಒಂದು ದೀಪನ ಅವನ ಕೈಗಿಟ್ಟು ಹೇಳಿದ್ನಂತೆ. ಈ ದೀಪನ ಇಟ್ಕೊಂಡು ಪ್ರಪಂಚಕ್ಕೆ ಮೂರು ಸುತ್ತು ಬರಬೇಕು, ಆದರೆ ದೀಪ ಕೆಡಬಾರ್ದು, ಹಾಗೆ ಎಣ್ಣೆನೂ ಚೆಲ್ಲಬಾರ್ದು ಅಂತ ಷರತ್ತು ಕೊಟ್ಟನಂತೆ. ಅದಕ್ಕೆ ಒಪ್ಪಿದ ನಾರದರು ಬಹು ಸೂಕ್ಷ್ಮವಾಗಿ ದೀಪವನ್ನು ಕೆಡದೆ ಎಣ್ಣೆನ ಎಲ್ಲಿನೂ ಚೆಲ್ದೇನೆ ತುಂಬ ಜೋಪಾನವಾಗಿ ಮೂರು ಸುತ್ತು ಬಂದು ತೋರಿಸಿದ್ರಂತೆ. ಆಗ ನಾರಾಯಣ ಕೇಳಿದ್ನಂತೆ, ಈಗ ಹೇಳಿ ನಾರದ್ರೆ, ತಾವು ನಾಮಜಪವನ್ನು ಎಷ್ಟು ಸಲಿ ಮಾಡಿದ್ರಿ ಅಂತ. ಆಗ ನಾರದ್ರು ಕೇಳಿದ್ರಂತೆ, ಅಯ್ಯಯ್ಯೋ, ನನ್ನ ಗಮನವೆಲ್ಲ ದೀಪದ ಮೇಲೇನೆ ಇತ್ತು, ಒಮ್ಮೆಯೂ ನಿಮ್ಮ ನಾಮಜಪದ ಅರಿವಾಗ್ಲೇ ಇಲ್ಲ ನನಗೆ ಅಂತ. ಆ ಕ್ಷಣ ನಗುತ್ತ ನಾರಾಯಣ ಹೀಗನ್ನಂತೆ, ನಾವು ಮಾಡುವ ಕೆಲಸದ ಜೊತೆ ಜೊತೆಗೆ ಯಾರು ನನ್ನನ್ನು ನೆನೀತಾರಲ್ಲ ಅವನೇ ನಿಜವಾದ ಭಕ್ತ, ಅವನೇ ಶ್ರೇಷ್ಠ. ನೀವು ಕೂಡ ಮಾಡೋ ಕೆಲಸದ ಜೊತೆಗೆ ಭಕ್ತಿಯಿಂದ ಒಮ್ಮೆಯಾದರೂ ಆ ದೇವರನ್ನು ನೆನೆಸ್ಕೊಂಡ್ರೆ ಅದು ಅವನಿಗೆ ಖಂಡಿತ ಸಲ್ಲಿಕೆ ಆಗತ್ತಂತೆ. ಹರಿ ಓಂ ತತ್ಸತ್.